ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಾಮ ಎನ್ನುವನೇ ರಾವಣನಿಗೆ ಇಷ್ಟವಾಗಲಿಲ್ಲ, ಕೃಷ್ಣ ಎನ್ನುವವನೇ ಕಂಸನಿಗೆ ಮೆಚ್ಚುಗೆಯಾಗಲಿಲ್ಲ ಎಂದಾದ ಮೇಲೆ ಎಲ್ಲರ ಮೆಚ್ಚುಗೆಗಾಗಿ ಬದುಕುತ್ತೇನೆ ಅಂದರೆ ಅರ್ಥವಿಲ್ಲ. ಸತ್ಯದ ಅರಿವಾಗುವಷ್ಟರಲ್ಲಿ ಸುಳ್ಳಿನ ಮೆರವಣಿಗೆ ಮುಗಿದಿರುತ್ತೆ. ಯಾಕಿಷ್ಟು ಕತ್ತಲೆ ಎಂದು ಅಚ್ಚರಿ ಪಡುತ್ತಿರುವ ಮನುಷ್ಯ ತನ್ನ ನೆರಳಲ್ಲೇ ನಿಂತಿದ್ದಾನೆ. ಯಾರಿಗೆ ಯಾರೂ ಇಲ್ಲ, ಅವರು ಇದ್ದಾರೆ ಇವರು ಇದ್ದಾರೆ ಅನ್ನೋದು ಬರೀ ಮಾತಿಗಷ್ಟೇ. ಎಣ್ಣೆ ಇದ್ದರೇನೆ ದೀಪ. ಹಾಗೆಯೇ ನಾವು ಚೆನ್ನಾಗಿದ್ದರೇನೆ ಎಲ್ಲರೂ ನಮ್ಮವರು. ನಾವು ಚೆನ್ನಾಗಿಲ್ಲ ಅಂದ್ರೆ ನಮ್ಮವರೇ ನಮಗೆ ಶತ್ರುಗಳು. ಸಂಪತ್ತು ಅಂತಸ್ತು ತಂದು ಕೊಡಬಹುದು, ವಿದ್ಯೆ ಅರಿವು ನೀಡಬಹುದು, ಆದರೆ ಗೌರವ ತಂದು ಕೊಡುವುದು ಮಾತ್ರ ನಮ್ಮಲ್ಲಿರುವ ಒಳ್ಳೆಯ ನಡತೆ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡ, ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡ, ನಿಷ್ಠೆ ಇಲ್ಲದವರ ಜೊತೆ ಏನನ್ನು ನಿರೀಕ್ಷಿಸಬೇಡ. ನೋವಿಗೆ ಬಡವನ ಪ್ರೀತಿಯೇ ಮುಲಾಮು, ಅವನ ಸಾಂತ್ವನದ ನುಡಿಗಳೇ ಹಾರೈಕೆ, ಅವನ ಸನಿಹದ ಅಪ್ಪುಗೆಯೇ ದಿವ್ಯೌಷಧ. ಚಿಂತೆ ಮಾಡಿ ಯಾಕೆ ಕೊರಗಬೇಕು? ಆ ಚಿಂತೆ ಹುಟ್ಟಿಸಿದವರನ್ನು ಮರೆತು ನಾವು ಮುಂದೆ ನಡೆಯಬೇಕು ಅಷ್ಟೇ ನಮ್ಮ ಜೀವನದಲ್ಲಿ. ಜೀವನವೆಂಬುದು ಸುಂದರ ಪುಸ್ತಕ. ಜನನವು ಮೊದಲ ಪುಟವಾದರೆ ಮರಣವು ಕೊನೆಯ ಪುಟ. ಮೊದಲ ಮತ್ತು ಕೊನೆಯ ಪುಟದ ನಡುವೆ ಬರುವ ಸಂಬಂಧಗಳು ಸ್ನೇಹ, ಪ್ರೀತಿ, ಕಷ್ಟ, ಸುಖ, ಈ ಎಲ್ಲ ಪುಟಗಳನ್ನು ಶ್ರದ್ಧೆಯಿಂದ ಓದಿದರೆ ಜೀವನದ ಕೊನೆಯ ಪುಟವು ಸುಂದರವಾಗಿರುತ್ತದೆ. ಮನಸ್ತಾಪ ಬಂದಾಗ ಅಹಂಕಾರವನ್ನು ಮುರಿಯಬೇಕೇ ಹೊರತು ಸಂಬಂಧವನ್ನಲ್ಲ. ನಮ್ಮಲ್ಲಿ ಪ್ರಾಮಾಣಿಕತೆ ಎಲ್ಲಿಯ ತನಕ ಬೆಳೆಯುವುದಿಲ್ಲವೋ ಅಲ್ಲಿಯ ತನಕ ಯಾವ ಶಾಸ್ತ್ರವೂ ನಮ್ಮನ್ನು ಉದ್ಧಾರ ಮಾಡುವುದಿಲ್ಲ. ನಾವು ನಮಗೆ ಇಂತಹ ಪ್ರಾಮಾಣಿಕತೆ ಕೊಡು ಎಂದು ಭಗವಂತನನ್ನು ಉಪಾಸನೆ ಮಾಡಬೇಕು. ಕಾಯಬೇಕು ಒಳ್ಳೆಯ ದಿನಕ್ಕೆ, ಹೆದರಿ ಕುಗ್ಗಬಾರದು ಯಾವುದೇ ಕಾರಣಕ್ಕೆ. ಗೆಲುವು ಇದ್ದೇ ಇದೆ ಒಳ್ಳೆಯತನಕ್ಕೆ, ತಲೆ ಬಾಗಬೇಡ ನೋವಿನ ಆಟಕ್ಕೆ. ಗುರಿಯೇ ರೆಕ್ಕೆಯ ಜೀವನಕ್ಕೆ, ಅಳದಿರು ಹೆದರಿ ಬದುಕಿನ ಪಾಠಕ್ಕೆ. ತಾಳ್ಮೆ ಕೆಲವೊಮ್ಮೆ ಕಹಿ ಅನಿಸಬಹುದು, ಆದರೆ ಅದರ ಫಲ ಯಾವತ್ತೂ ಸಿಹಿಯಾಗಿಯೇ ಇರುತ್ತದೆ. ಸಮಯ ನಿಮ್ಮ ಆಪದ್ಬಾಂಧವ ಮಿತ್ರನಿದ್ದಂತೆ, ಅದನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು ಅಷ್ಟೇ. ಕಳೆದುಕೊಂಡಿದ್ದು ವಸ್ತುವಾದರೆ ಹುಡುಕಬಹುದು, ಇಲ್ಲವೇ ಮತ್ತೊಂದು ತೆಗೆದುಕೊಳ್ಳಬಹುದು. ಕಳೆದುಕೊಂಡಿದ್ದು ನಂಬಿಕೆಯಾದರೆ ಹುಡುಕಿದರೂ ಸಿಗದು, ಕೊಂಡುಕೊಳ್ಳಲು ಕೂಡ ಸಾಧ್ಯವಾಗದು. ಒಂದು ಹೆಣ್ಣಿಗೆ ಯಾರು ಎಷ್ಟೇ ನೋವು ಕೊಟ್ಟರೂ ಅವಳ ಗಂಡ ಅವಳ ಬೆನ್ನೆಲುಬಾಗಿ ನಿಂತರೆ ಇಡೀ ಜಗತ್ತನ್ನೇ ಗೆಲ್ಲೋ ಆತ್ಮವಿಶ್ವಾಸ ಅವಳಲ್ಲಿ ಹೆಚ್ಚಾಗುತ್ತದೆ. ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯ ಬೆಲೆ, ಹಸಿವು ಆದಾಗ ಅನ್ನದ ಬೆಲೆ, ಕೆಲಸ ಇಲ್ಲದಿರುವಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ, ಸೋತಾಗ ಗೆಲುವಿನ ಬೆಲೆ ತಿಳಿಯುತ್ತದೆ. ಕೆಸರಿಗೆ ಕಲ್ಲು ಎಸೆಯಬಾರದು, ಹಾಗೆ ದಡ್ಡರೊಂದಿಗೆ ಕದನಕ್ಕೂ ಕೂಡ ಹೋಗಬಾರದು.
ದುಡ್ಡು ಹೆಚ್ಚಾದಷ್ಟು ಗಳಿಸುವ ಹುಚ್ಚು ಹೆಚ್ಚಾಗುತ್ತದೆ. ದುಡ್ಡು ಕಡಿಮೆ ಇದ್ದಷ್ಟು ಜೀವನ ನಡೆಸುವ ವಿಧಾನ ಬದಲಾಗುತ್ತದೆ. ಎಷ್ಟು ಗಳಿಸಿದರೂ ಕಡಿಮೆ ಇದ್ದರೂ ಅದು ನಮ್ಮ ಹಿಂದೆ ಬಾರದು. ಇದ್ದಾಗ ಇಲ್ಲದಾಗ ಜೀವನದಲ್ಲಿ ಒಳ್ಳೆಯವರಾಗಿ ಬದುಕುಳಿದರೆ ಸಾಕು. ಏನೇ ಮಾಡಿದರೂ ತಪ್ಪು ಕಂಡು ಹಿಡಿಯುವ ಈ ಜನರ ನಡುವೆ ತಲೆಕೆಡಿಸಿಕೊಳ್ಳದೆ ನಿನಗಾಗಿ ನೀನು ಬದುಕು. ನಿನಗೆ 100 ಗೆಳೆಯರು ಸಿಗದಿರಬಹುದು, ಆದರೆ ಪ್ರಾಮಾಣಿಕನಾಗಿರುವ ಒಬ್ಬ ಗೆಳೆಯನೇ ನಿನ್ನ ಬದುಕನ್ನು ಬದಲಾಯಿಸುವ ಸೂಕ್ತ ವ್ಯಕ್ತಿ ಆಗಿರಬಹುದು ಅಲ್ವಾ? ನಿಮ್ಮನ್ನು ಹೆಚ್ಚು ಪ್ರೀತಿಸುವವರು ಮಾತ್ರ ಹೆಚ್ಚು ನೋವು ಕೊಡಬಲ್ಲರು. ಅವರನ್ನು ಕ್ಷಮಿಸಿ ಮತ್ತೆ ಪ್ರೀತಿಸಿ, ಆಗಲೇ ಬದುಕು ಸುಂದರವಾಗುತ್ತದೆ. ಸೋಲು ಎಂಬುದು ನಮ್ಮ ಜೀವನದಲ್ಲಿ ನಮಗೆ ಕಲಿಸುವ ಪಾಠವೇ ಹೊರತು ಅವಮಾನವಲ್ಲ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.